ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಮಾವಿನಕಾಯಿ ಗುಳುಂಬ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ, ನೀವು ಎಲ್ಲ ಆರಾಮಿದ್ದೀರಾ ಅಂದ್ಕೊಂಡಿನಿ. ಇದು ಮಾವಿನಕಾಯಿದಕ್ಕೆ ಏನೇನು ಸಾಮಾನು ಬೇಕು ಅನ್ನೋದು ತೋರಿಸಿ ನೋಡಿ. ಒಂದು ಬೌಲು ಮಾವಿನಕಾಯಿ ತುರಿದಿಟ್ಕೊಂಡಿರೋದು, ಸ್ವಲ್ಪ ಹುಳಿ ಮಾವಿನಕಾಯಿನೇ ಇದು, ಮಾವಿನಕಾಯಿ ಉಪ್ಪಿನಕಾಯಿ ಇದು ಹಾಕ್ತೀವಲ್ಲ ಅದ್ರದ್ದು. ಒಂದು ಬೌಲು ತುರಿದಿಟ್ಕೊಂಡಿರೋದು, ತೊಳೆದು ಸಿಪ್ಪಿ ಎಲ್ಲ ತೆಗೆದುಬಿಟ್ಟು ತುರಿದು ಇಟ್ಕೊಂಡಿದ್ದೀವಿ ಒಂದು ಬೌಲು. ಒಂದೂವರೆ ಬೌಲು ಬೆಲ್ಲ, ಆಮೇಲೆ ಒಂದು ಐದು ಏಲಕ್ಕಿ ಇಷ್ಟು ಇಟ್ಕೊಂಡಿದ್ದೀನಿ. ಆಮೇಲೆ ಅದು ಫಸ್ಟು ಮಾಗಿಸ್ಬೇಕು ಇದನ್ನು, ಬೆಲ್ಲದ ತುರಿನ ತುರಿ ಬಾಣಲಿಗೆ ಹಾಕ್ಕೊಂಡು ಫಸ್ಟು ಮಾಗಿಸ್ಬೇಕು. ಆಮೇಲೆ ಸ್ವಲ್ಪ ಮಾಗಿದ್ಮೇಲೆ ನೀರೆಲ್ಲ ಬತ್ತಿದ್ಮೇಲೆ ಆಮೇಲೆ ಬೆಲ್ಲ ಹಾಕ್ಕೊತೀವಿ. ಈಗ ಫಸ್ಟ್ ಮಾಗಿಸ್ತೀನಿ ನೋಡಿ. ಅದು ನೋಡಿ ಈ ಥರ ಮಾಗಿಸ್ಕೊತಾ ಇದ್ದೀವಿ. ಇದು ನೀರೆಲ್ಲ ಬತ್ತಿದ ಮೇಲೆ ಒಂದು ಟೀ ಸ್ಪೂನ್ ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀರೆಲ್ಲ ಬತ್ತಲಿ, ಬತ್ತವರೆಗೂ ಮಾಗಿಸ್ತೀನಿ ನೋಡಿ. ಒಂಚೂರು ತುಪ್ಪ ಹಾಕ್ತಾಯಿದ್ದೀವಿ, ಒಂದೆರಡು ಟೀ ಸ್ಪೂನು, ಎರಡು ಒತ್ತುತ್ತೆ ಅಂತ ಒಂಚೂರು ಎರಡು ಟೀ ಸ್ಪೂನು ತುಪ್ಪ ಹಾಕಿದ್ದೀವಿ ನೋಡಿ. ಇವಾಗ ಬೆಲ್ಲ ಹಾಕ್ತಾಯಿದ್ದೀವಿ, ಒಂದು ಬಟ್ಲು ಫುಲ್ ಹಾಕ್ತಾಯಿದ್ದೀವಿ. ಇನ್ನು ಅರ್ಧ ಇಟ್ಕೊಂಡಿರ್ತೀನಿ, ಟೇಸ್ಟ್ ನೋಡಿ ಹಾಕ್ತೀನಿ ಇನ್ನು ಅರ್ಧನ. ಸದ್ಯಕ್ಕೆ ಒಂದೂವರೆ ಕುಟ್ಟಿಟ್ಕೊಂಡಿದ್ದೆ, ಈಗ ಒಂದು ಹಾಕಿದ್ದೀವಿ. ಆಮೇಲೆ ಸ್ವಲ್ಪ ಆಗಿದ್ಮೇಲೆ ಟೇಸ್ಟ್ ಕಡಿಮೆ, ಇದು ಹುಳಿ ಜಾಸ್ತಿ ಇತ್ತು ಅಂದರೆ ಮತ್ತೆ ಅರ್ಧ ಕಪ್ ಹಾಕ್ತೀನಿ. ಸದ್ಯಕ್ಕೆ ಒಂದು ಒಂದು ಒಂದಕ್ಕೆ ಒಂದು ಹಾಕಿದ್ದೀನಿ ನೋಡಿ. ಏಲಕ್ಕಿ ಹಾಕ್ತಾಯಿದ್ವಿ, ಒಂದು ಐದಾರು ಏಲಕ್ಕಿ ಹಾಕಿದ್ದೀವಿ ನೋಡ್ಕೊಳ್ಳಿ. ಆಮೇಲೆ ಅದು ಆಗಿರೋದು ಹೆಂಗೆ ಅಂದರೆ ಕೈಯಾಡ್ತಾ ಕೈಯಾಡ್ತಾ ಉಬ್ಬಿ ಬರುತ್ತೆ ನೋಡಿ, ಉಬ್ಬಿ ಬರುತ್ತೆ ನೋಡಿ ಎಲ್ಲ ನೋಡಿ. ಈ ಥರ ಎಲ್ಲ ಒಂದು ಒಂದು ಗುಡ್ತಾ ಬರ್ತಾ ಇದೆ ನೋಡಿ. ಮುದ್ದೆ ಮೈಸೂರು ಪಾಕದ ಹೆಂಗೆ ಬರುತ್ತೆ ಹಂಗೆ ಎಲ್ಲ ಸ್ವೀಟ್ಗಳು ಅಷ್ಟೇ ರೀ. ಬಾಣಲಿ ಬಿಡ್ತು ಅಂದರೆ ಈ ಕಡೆಗೆ ಆಗಿದೆ ಅಂತ ಲೆಕ್ಕ ನೋಡಿ. ಎಲ್ಲ ಚೆನ್ನಾಗಿ ಬಾಣಲಿ ಬಿಡ್ತಾ ಇದೆ ನೋಡಿ, ಎಲ್ಲ ಎಲ್ಲ ಬಾಣಲಿ ಬಿಡ್ತಾ ಇದೆ ನೋಡಿ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಇವಾಗ ಸ್ಟವ್ ಆಫ್ ಮಾಡ್ತೀವಿ, ಆಗಿದೆ. ನೋಡಿ ಈ ಥರ ಒಂದು ಬೌಲ್ ತುಂಬ ಮಾವಿನಕಾಯಿ ತುರಿಗೆ ಒಂದು ಬೌಲು ಸ್ವೀಟ್ ಆಗಿದೆ, ಇದು ಗುಳುಂಬ ಆಗಿದೆ. ಒಂದಕ್ಕೊಂದೇ ಬೆಲ್ಲ ಸಾಕಾಗುತ್ತೆ ರೀ. ತೀರಾ ಸ್ವೀಟ್ ಬೇಕು, ಜಾಸ್ತಿ ಬೇಕು ಅಂದ್ರೆ ಸ್ವಲ್ಪ ಮೇಲೆ ಹಾಕ್ಕೊಳ್ಳಿ. ನಾನು ಒಂದಕ್ಕೊಂದು ಮಾಡಿ ಹಾಕಿದ್ದೀನಿ, ಯಾಕೆಂದರೆ ಒಂದು ಅರ್ಧ ಇಟ್ಕೊಂಡಿದ್ದೆ ರೆಡಿ. ಸ್ವೀಟ್ ನಮಗೆ ಸಾಕು ಅನ್ನಿಸ್ತು, ಒಂದಕ್ಕೊಂದೇ ಸಾಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಒಂದಕ್ಕೊಂದೇ ಹಾಕಿದ್ದೀನಿ. ನೋಡಿಬಿಟ್ಟು ಈ ಥರ ನೀವು ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾರು ಕಾಮೆಂಟ್ ಬಾಕ್ಸಲ್ಲಿ ಹಾಕ್ತಿಲ್ಲ, ಹೇಗಿದೆ ಏನು ಅಂತ ಮಾಡಿಕೊಂಡು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮಾವಿನಕಾಯಿ ಗುಳುಂಬ ನೋಡಿ ಸ್ವೀಟ್ ಮಾಡಾಕಿದ್ದೀನಿ ಹೇಗಿದೆ ಅಂತ. Thank you.